ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು Vijay Rajesh, K V R ಟಾಕ್ಸ್ಗೆ ಸ್ವಾಗತ. ನಾವು ಜಿ ಎಸ್ ಟಿ ಸೀರೀಸ್ನ ನೋಡ್ತಾ ಇದ್ವಿ. ಇನ್ನು ರಿಟರ್ನ್ಸ್ ಫೈಲ್ ಮಾಡೋದಕ್ಕಿಂತ ಮುಂಚೆ ಬಹಳಷ್ಟು ವಿಚಾರಗಳನ್ನು ನಾವು ತೆಗೆದುಕೊಳ್ಬೇಕು. ಅಂದರೆ ನಾವೊಂದು ರಿಟರ್ನ್ಸ್ಗೆ ಹೋಗೋದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಒಂದು ವ್ಯಾಪಾರ ವಹಿವಾಟು ಮಾಡ್ತಾ ಇರ್ತೀವಿ. ಅಂದರೆ ವಹಿವಾಟು ಅಂದಾಗ ನಮ್ಮ ಮಾರಾಟ, ಮಾರಾಟದಲ್ಲಿ ನಮ್ಮ ಸೇಲ್ಸ್ ಬಿಲ್ ಅಥವಾ ಸೇಲ್ಸ್ ಇನ್ವಾಯ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಬಹಳ ಮುಖ್ಯವಾಗಿ ಹಲವು ಅಂಶಗಳನ್ನು ನಾವು ಸೇರಿಸಬೇಕಾಗತ್ತೆ, ಅವನ್ನ ನಾವು ಕೂಡ ತಿಳಿದುಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಇಡೀ ಜಿ ಎಸ್ ಟಿ ವ್ಯಾಪಾರ ಇರ್ಬೋದು, ಅದು ಅವಲಂಬಿತವಾಗಿರೋದು ಎಚ್ ಎಸ್ ಎನ್ ಕೋಡ್ ಅಥವಾ ಎಸ್ ಎ ಸಿ ಕೋಡ್ ಅಂತ. ಎಚ್ ಎಸ್ ಎನ್ ಕೋಡ್ ಅಂದರೆ ಹಾರ್ಮೊನೈಸ್ಡ್ ಸಿಸ್ಟಮ್ ಆಫ್ ನಾಮನ್ಕ್ಲೇಚರ್ ಅಂತ. ಇದು ಬಹಳ ಮುಖ್ಯ. ಇದು ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ ಕೂಡ ನಾವು ಕಸ್ಟಮ್ ಅಲ್ಲಿ ಯೂಸ್ ಮಾಡ್ತಾ ಇದ್ವಿ. ಇದು ಎಚ್ ಎಸ್ ಎನ್ ಕೋಡ್ ಏನಪ್ಪಾ ಅಂತಂದ್ರೆ ಪ್ರಪಂಚದಾದ್ಯಂತ ಎಲ್ಲ ರಾಷ್ಟ್ರಗಳು ಒಂದು ಪದಾರ್ಥಕ್ಕೆ ಉಪಯೋಗಿಸುವಂತಹ ಒಂದು ಯುನೀಕ್ ಕೋಡ್. ಅಂತಂದ್ರೆ ಆ ಕೋಡ್ ಹಾಕಿದ್ರೆ ಏನಪ್ಪಾ ಅಂತಂದ್ರೆ ಪ್ರಪಂಚದ ಯಾವುದೇ ದೇಶ ಆಗಿರ್ಲಿ, ಯಾವುದೇ ಭಾಷೆ ಆಗಿರ್ಲಿ, ಅವರು ಆ ವಸ್ತುವನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಥವಾ ಆ ವಸ್ತುವನ್ನೇ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಇದು ಯಾತಕ್ಕೆ ಅನುಕೂಲ ಆಗುತ್ತಪ್ಪ ಅಂತಂದ್ರೆ ಒಂದು ದೇಶ ಇನ್ನೊಂದು ದೇಶಕ್ಕೆ ವ್ಯಾಪಾರ ಮಾಡಬೇಕಾದ್ರೆ ಅಥವಾ ನಮ್ಮ ದೇಶದಲ್ಲೇ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವ್ಯಾಪಾರ ಮಾಡಬೇಕಾದ್ರೆ ಯಾವ ವಸ್ತುವಿನ ವಹಿವಾಟು ಆಗ್ತಾ ಇದೆ ಅನ್ನೋದು ಸರ್ಕಾರಕ್ಕೆ, ವ್ಯಾಪಾರ ಮಾಡುವವರಿಗೆ ಮತ್ತು ಇತರ ದೇಶಗಳಿಗೆ ಅವರ ಕಾನೂನಿಗೆ ಅದೇನಾಗುತ್ತಪ್ಪ ಅಂತಂದ್ರೆ ಬಹಳ ಸುಲಭವಾಗಿ ಅರ್ಥ ಆಗುತ್ತೆ ಯಾವ ಪದಾರ್ಥದ ವಹಿವಾಟು ನಡೀತಾ ಇದೆ, ಅದಕ್ಕೆ ಯಾವ ರೀತಿಯ ತೆರಿಗೆ ಹಾಕಬೇಕು ಅಂತ. ಯಾಕೆ ಅಂತಂದ್ರೆ ನಮ್ಮ ದೇಶದಲ್ಲೂ ಕೂಡ ಹಲವಾರು ತೆರಿಗೆ ಸ್ತರಗಳಿದೆ. ಅಂದ್ರೆ ಸೊನ್ನೆ ಇರ್ಬೋದು, ಐದು ಇರ್ಬೋದು, ಹನ್ನೆರಡು ಇರ್ಬೋದು, ಈ ರೀತಿ ಹಲವಾರು ತೆರಿಗೆ ದರಗಳು ಮತ್ತು ಸ್ತರಗಳಿದೆ. ಹಾಗಾಗಿ ಯಾವ ವಸ್ತು ಯಾವ ತೆರಿಗೆ ಸ್ತರಕ್ಕೆ ಬರುತ್ತೆ ಅನ್ನೋದು ಕೂಡ ಈ ಎಚ್ ಎಸ್ ಎನ್ ಕೋಡ್ ಮೇಲೆ ನಿರ್ಧಾರ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮಾರಾಟ ಮಾಡುವ ಮುಂಚೆ ಅಥವಾ ನಾವು ಯಾವುದೇ ವ್ಯಾಪಾರ ಮಾಡುವುದಕ್ಕಿಂತ ಮುಂಚೆ ನಾವು ಮಾರಾಟ ಮಾಡುವಂತಹ ವಸ್ತುವಿಗೆ ಇರುವಂತಹ ಎಚ್ ಎಸ್ ಎನ್ ಕೋಡ್ ಯಾವುದು ಅಂತ ನಾವು ತಿಳಿದುಕೊಳ್ಬೇಕಾಗುತ್ತೆ ಮತ್ತು ಸೇಲ್ಸ್ ಇನ್ವಾಯ್ಸ್ ಅಲ್ಲಿ ನಾವು ಅದನ್ನ ತಪ್ಪದೆ ನಮೂದಿಸಬೇಕಾಗುತ್ತೆ. ಉದಾಹರಣೆಗೆ ಚಿನ್ನಕ್ಕೇನಪ್ಪಾ ಅಂತಂದ್ರೆ ಸೆವೆನ್ ಒನ್ ಜೀರೋ ಏಟ್ ಅಂತ ಹೇಳ್ತೀವಿ. ಇನ್ನು ಚಿನ್ನ ಅಂತಂದ್ರೆ ಅದು ಗಟ್ಟಿ ಇರ್ಬೋದು, ಕಾಯಿನ್ಸ್ ಇರ್ಬೋದು, ಒಡವೆಗಳಿರ್ಬೋದು. ಇನ್ನು ಸೆವೆನ್ ಒನ್ ಜೀರೋ ಏಟ್ ಕೆಳಗಡೆ ಉಪವರ್ಗೀಕರಣ ಮಾಡ್ಕೋತಾ ಹೋಗ್ತಾರೆ. ಹಾಗಾಗಿ ನಾವು ಯಾವ ವಸ್ತುವಿನ ಜೊತೆ ವ್ಯವಹಾರ ಮಾಡ್ತಾ ಇದೀವಿ ಆ ವರ್ಗೀಕರಣದ ಆ ಎಚ್ ಎಸ್ ಎನ್ ಕೋಡ್ ನ ಮೆನ್ಷನ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ನಾವಿನ್ನ ಆ ಪದಾರ್ಥಗಳ ಬಗ್ಗೆ ವಿವರವಾಗಿ ಹೇಳುವಂತ ಅಗತ್ಯ ಇಲ್ಲ ಇನ್ವಾಯ್ಸ್ ಅಲ್ಲಿ. ಇನ್ನು ಮತ್ತು ತೆರಿಗೆ ಇಲಾಖೆಗೂ ಕೂಡ ಅದು ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಪ್ರಪಂಚದಾದ್ಯಂತ ಸುಮಾರು ಐದು ಸಾವಿರ ಸರಕುಗಳಿಗೆ ಅಥವಾ ಪದಾರ್ಥಗಳಿಗೆ ಈ ಎಚ್ ಎಸ್ ಎನ್ ಕೋಡ್ನ ನಿಯೋಜಿಸಲಾಗಿದೆ. ಹಾಗಾಗಿ ಸರಕುಗಳನ್ನು ವ್ಯವಹಾರ ಮಾಡುವಂಥವರು ಎಚ್ ಎಸ್ ಎನ್ ಕೋಡ್ ತಿಳಿದುಕೊಳ್ಬೇಕಾಗತ್ತೆ. ಇನ್ನು ಸೇವೆಯನ್ನ ಕೊಡುವಂಥವ್ರಿಗೆ ಅವರಿಗೆ ಎಸ್ ಎ ಸಿ ಕೋಡ್ ಅಂತ ಹೇಳ್ತೀವಿ. ಅಂತಂದ್ರೆ ಸರ್ವಿಸ್ ಅಕೌಂಟಿಂಗ್ ಕೋಡ್ ಅಂತ. ಅಂದ್ರೆ ಆರ್ಕಿಟೆಕ್ಟ್ ಸರ್ವಿಸ್ ಇರ್ಬೋದು, ಚಾರ್ಟರ್ಡ್ ಅಕೌಂಟೆಂಟ್ ಸರ್ವಿಸ್ ಇರ್ಬೋದು, ಈ ರೀತಿಯ ಬೇರೆ ಬೇರೆ ಸರ್ವಿಸ್ಗಳೇನಿದೆ ಅದಕ್ಕೆ ಕೂಡ ಒಂದು ಕೋಡ್ ಅನ್ನು ಕೊಟ್ಟಿದ್ದಾರೆ. ಸರ್ವಿಸ್ ರೆಂಡರ್ ಮಾಡೋರು ಎಸ್ ಎ ಸಿ ಕೋಡ್ ಅನ್ನು ಉಪಯೋಗಿಸಬೇಕಾಗತ್ತೆ. ಇನ್ನು ಪದಾರ್ಥಗಳನ್ನ ಮಾರಾಟ ಮಾಡೋರು ಎಚ್ ಎಸ್ ಎನ್ ಕೋಡ್ ನ ಯೂಸ್ ಮಾಡಬೇಕಾಗುತ್ತೆ. ಇದನ್ನ ನಾವು ತಿಳಿದುಕೊಂಡ ನಂತರ ಬಿಲ್ಲಿಂಗ್ಗೆ ಬರಬೇಕಾಗುತ್ತೆ. ಇನ್ನು ಬಿಲ್ ಅಂತ ಬಂದಾಗ H S N code, S A C code ನಂತರ ಬಹಳ ಪ್ರಮುಖವಾದ ಎರಡು ಅಂಶಗಳನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ಜಿ ಎಸ್ ಟಿ ನಲ್ಲಿ ಇದನ್ನ ರೆಗ್ಯುಲರ್ ಆಗಿ ಎಲ್ಲರೂ ಬಳಸ್ತಾ ಇರ್ತಾರೆ. ಒಂದು ಏನಪ್ಪಾ ಅಂತಂದ್ರೆ ಬಿ ಟು ಬಿ ಮತ್ತು ಬಿ ಟು ಸಿ ಅಂತ. ಬಿ ಟು ಬಿ ಅಂತಂದ್ರೆ ಬಿಸಿನೆಸ್ ಟು ಬಿಸಿನೆಸ್. ನೀವು ಯಾರಿಗೆ ಮಾರಾಟ ಮಾಡ್ತೀರೋ ಅವರು ಮತ್ತೆ ಆ ಪದಾರ್ಥಗಳನ್ನ ಹಾಗೆಯೇ ಅಥವಾ ಅದನ್ನ ಸಂಸ್ಕರಿಸಿ ಅದನ್ನ ಪ್ರಾಸೆಸ್ ಮಾಡಿ ಮಾರಿದಾಗ ಅವರು ವ್ಯಾಪಾರಸ್ಥರಾಗಿರ್ತಾರೆ. ಅದಕ್ಕೆ ನಾವು ಬಿ ಟು ಬಿ ಅಂತ ಹೇಳ್ತೀವಿ. ಬಿ ಟು ಸಿ ಅಂತಂದ್ರೆ ಬಿಸಿನೆಸ್ ಟು ಕನ್ಸ್ಯೂಮರ್ ಅಂತ. ಯಾರು ಈ ಪದಾರ್ಥಗಳನ್ನ ಮಾರಿದಾಗ ತೆಗೆದುಕೊಂಡವರು ಅದನ್ನ ಯೂಸ್ ಮಾಡಿದ್ರೆ, ಕನ್ಸ್ಯೂಮ್ ಮಾಡಿದಾಗ ಏನಾಗುತ್ತೆ, ಅವರು ಕನ್ಸ್ಯೂಮರ್ ಆಗ್ತಾರೆ. ಅಂದ್ರೆ ಮುಂದೆ ಆ ಪದಾರ್ಥಗಳು ಮಾರಾಟ ಆಗೋದಿಲ್ಲ, ಜಿ ಎಸ್ ಟಿ ತೆರಿಗೆ ಅದು ಸರ್ಕಾರಕ್ಕೆ ಬರೋದಿಲ್ಲ ಅಥವಾ ಇನ್ಪುಟ್ ಔಟ್ಪುಟ್ಗೆ ಒಳಪಡೋದಿಲ್ಲ ಅನ್ನೋದಾಗ ಏನಾಗುತ್ತೀವಿ, ಬಿ ಟು ಸಿ ಅಂತ ಹೇಳ್ತೀವಿ. ಬಿ ಟು ಬಿ ನಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಮಾರಾಟಗಾರರು ಅದನ್ನ ಇನ್ಪುಟ್ ಮತ್ತು ಔಟ್ಪುಟ್ ಮೂಲಕ ಅದನ್ನ ತೆರಿಗೆಯನ್ನು ತೆಗೆದುಕೊಳ್ತಾ ಇರ್ತಾರೆ, ಸರ್ಕಾರಕ್ಕೆ ಕಟ್ತಾ ಇರ್ತಾರೆ ಮತ್ತು ಯಾವುದೇ ವ್ಯಾಪಾರಸ್ಥರಿಗೆ ಇದು ಖರ್ಚು ಅಲ್ಲ ಮತ್ತು ಆದಾಯನೂ ಆಗಿರೋದಿಲ್ಲ. ಬಳಕೆದಾರರ ಮೂಲಕ ತೆಗೆದುಕೊಳ್ತಾ ಇರ್ತಾರೆ, ಸರ್ಕಾರಕ್ಕೆ ಕಟ್ತಾ ಇರ್ತಾರೆ. ಬಿ ಟು ಸಿ ನಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಯಾರು ಕನ್ಸ್ಯೂಮರ್ ಇರ್ತಾರೆ ಅವರು ಫೈನಲಿ ತೆರಿಗೆಯನ್ನ ಸರ್ಕಾರಕ್ಕೆ ಕಟ್ತಾ ಹೋಗ್ತಾರೆ. ಈ ಮೂಲಕ ತೆರಿಗೆ ಸರ್ಕಾರಕ್ಕೆ ತಲುಪುತ್ತೆ. ಇನ್ನು ನಾವು ವ್ಯಾಪಾರ ಮಾಡಬೇಕಾದ್ರೆ ಒಂದು ನಮ್ಮ ಖರೀದಿ ಇರುತ್ತೆ ಮತ್ತು ಮಾರಾಟ ಇರುತ್ತೆ. ನಾವು ಈಗಾಗಲೇ ತಿಳ್ಕೊಂಡಿರುವಂತೆ ನಾವು ಖರೀದಿ ಮೇಲೆ ಕೊಡುವಂತಹ ಏನು ಜಿ ಎಸ್ ಟಿ ಇದೆ, ನಾವು ಮಾರಾಟ ಮಾಡಿದಾಗ ನಾವು ಕಲೆಕ್ಟ್ ಮಾಡುವಂತಹ ಜಿ ಎಸ್ ಟಿ ತೆರಿಗೆಯಲ್ಲಿ ನಾವು ಅದಕ್ಕೆ ಅಡ್ಜಸ್ಟ್ ಮಾಡಿ ಮಿಕ್ಕಿದ ತೆರಿಗೆಯನ್ನ ನಾವು ಸರ್ಕಾರಕ್ಕೆ ಕೊಡ್ತೀವಿ. ಹಾಗಾಗಿ ನಾವು ಖರೀದಿ ಮಾಡಬೇಕಾದ್ರೆ ನಮಗೆ ಬರುವಂತಹ ಬಿಲ್ಗಳ ಮೇಲೆ ನಾವು ಯಾವ ಯಾವ ಅಂಶಗಳನ್ನು ನೋಡಬೇಕು ಅಂತಂದ್ರೆ ಅದರಲ್ಲಿ ನಮ್ಮ ಸಂಸ್ಥೆ ಹೆಸರು ಮತ್ತು ನಮ್ಮ ಸಂಸ್ಥೆಯ G S T N number, ಯಾರು ಮಾರಾಟ ಮಾಡಿದರೆ ಅವರ ಹೆಸರು, ವಿಳಾಸ ಮತ್ತು ಅವರ G S T N number ಮತ್ತು ಆ ಇನ್ವಾಯ್ಸ್ ಮೇಲೆ ಬಹಳ ಕ್ಲಿಯರ್ ಆಗಿ tax invoice ಅಂತ ಮೆನ್ಷನ್ ಮಾಡಿರ್ಬೇಕಾಗುತ್ತೆ ಮತ್ತು ದಿನಾಂಕ ಇರಬೇಕಾಗುತ್ತೆ, ಬಿಲ್ ನಂಬರ್ ಇರಬೇಕಾಗುತ್ತೆ ಮತ್ತು ಎಚ್ ಎಸ್ ಎನ್ ಕೋಡ್ ಇರಬೇಕಾಗುತ್ತೆ ಮತ್ತು ಜಿ ಎಸ್ ಟಿ ತೆರಿಗೆಯನ್ನ ಸ್ಪಷ್ಟವಾಗಿ ಪ್ರತ್ಯೇಕವಾಗಿ ನಮೂದಿಸಬೇಕಾಗಿರುತ್ತದೆ. ಇಷ್ಟು ಅಂಶಗಳನ್ನು ಒಳಗೊಂಡಿರುವಂತಹ ನಾವು ಖರೀದಿ ಬಿಲ್ ಇದ್ದಾಗೇನಾಗುತ್ತೆ, ನಮಗೆ ಇನ್ಪುಟ್ ಸಿಗ್ತಾ ಹೋಗುತ್ತೆ. ಇನ್ನು ಇದೇ ರೀತಿ ನಾವು ಮಾರಾಟ ಮಾಡಿದಾಗ್ಲೂ ಕೂಡ ನಾವು ಇನ್ವಾಯ್ಸ್ ಅನ್ನ ಕೊಡಬೇಕಾಗತ್ತೆ. ನಾವು ಕೂಡ ಎಲ್ಲ ಅಂಶಗಳನ್ನು ಅಂತಂದ್ರೆ ನಮ್ಮ ಹೆಸರು, ವಿಳಾಸ, G S T N number, tax invoice ಮತ್ತು ಖರೀದಿದಾರರ ಹೆಸರು ಮತ್ತು ವಿಳಾಸ ಮತ್ತು ಯಾವ ಸ್ಥಳಕ್ಕೆ ನಾವು ಇದನ್ನ ಪದಾರ್ಥಗಳನ್ನ ನಾವು ಸಪ್ಲೈ ಮಾಡಿದೀವಿ. ಕೆಲವು ಸಲ ಏನಾಗುತ್ತಪ್ಪ ಅಂತಂದ್ರೆ, ಉದಾಹರಣೆಗೆ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಅಂತ ತೆಗೆದುಕೊಳ್ಳೋಣ. ಆ ಸಂಸ್ಥೆ ಒಂದು ಜಾಗದಲ್ಲಿರುತ್ತೆ, ಅದು ಕಟ್ಟಡ ಕಟ್ಟೋದು, ನಿರ್ಮಾಣ ಕೆಲಸಗಳನ್ನ ಬೇರೆ ಜಾಗದಲ್ಲಿ ಮಾಡ್ತಾ ಇರ್ತಾರೆ, ಅದನ್ನ ಸೈಟ್ ವರ್ಕ್ ಅಂತ ಹೇಳ್ತಿರ್ತೀವಿ. ಹಾಗಾಗಿ ಇನ್ವಾಯ್ಸ್ ಅಲ್ಲಿ ನಾವು ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಬೇಕಾಗುತ್ತೆ ಯಾರ ಮೇಲೆ ನಾವು ಬಿಲ್ ಅನ್ನ ರೇಸ್ ಮಾಡಿದೀವಿ ಮತ್ತು ಎಲ್ಲಿ ಪದಾರ್ಥಗಳನ್ನ ತಲುಪಿಸಿದೀವಿ ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಇನ್ನು ಯಾವ ಪದಾರ್ಥಗಳನ್ನ ಮಾರಿದೀವಿ ಅನ್ನೋದು H S N code mention ಮಾಡಬೇಕಾಗುತ್ತೆ. ಇನ್ನು ಆ ಪದಾರ್ಥಗಳಿಗೆ ಯಾವ ರೀತಿಯ ತೆರಿಗೆ ಇದೆ, ಉದಾಹರಣೆಗೆ ಹನ್ನೆರಡು ಇದ್ರೆ ಏನಾಗುತ್ತಪ್ಪ ಅಂತಂದ್ರೆ ಎಸ್ ಜಿ ಎಸ್ ಟಿ ಆರು percent, C G S T ಆರು ಪರ್ಸೆಂಟ್ ಮೆನ್ಷನ್ ಮಾಡಬೇಕಾಗುತ್ತೆ. ನಾವು ಬೇರೆ ರಾಜ್ಯಗಳಿಗೆ ಮಾರಾಟ ಮಾಡಿದಾಗ I G S T ಹನ್ನೆರಡು ಪರ್ಸೆಂಟ್ ಅಂತ ಮಾಡಿ ಆ ಮೊತ್ತವನ್ನು ಅಲ್ಲಿ ನಮೂದಿಸಬೇಕಾಗುತ್ತೆ. ಇನ್ನು ನಾವು ಪರ್ಚೇಸ್ ಬಿಲ್ ಇದೆ, ಸೇಲ್ ಬಿಲ್ ಇದೆ. ಮುಂದೆ ಏನಪ್ಪಾ ಅಂತಂದ್ರೆ ನಾವು ಮಾರಾಟ ಮಾಡಿದಾಗ ನಮ್ಮ ಪದಾರ್ಥಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುತ್ತೆ ಅಂತಂದಾಗ ಬಹಳ ಮುಖ್ಯವಾಗಿ ಅದರ ಜೊತೆ ಒಂದು ಡಾಕ್ಯುಮೆಂಟ್ ಇರಬೇಕಾಗುತ್ತೆ, ಅದು e way bill ಅಂತ ಹೇಳ್ತೀವಿ. e way bill ಅಂತಂದ್ರೆ ಸರಕು ಸಾಗಣೆಗೋಸ್ಕರ ಇರುವಂತಹ ಒಂದು ಮುಖ್ಯವಾದ ದಾಖಲೆ. ಇದು ನಾವು ಜಿ ಎಸ್ ಟಿ ಪೋರ್ಟಲ್ ಅಲ್ಲಿ ಲಾಗಿನ್ ಆಗಿ ನಾವು ಜನರೇಟ್ ಮಾಡಬೇಕಾಗುತ್ತೆ. ಅಲ್ಲಿ e way bill ಅಲ್ಲಿ ಆನ್ಲೈನ್ ಅಲ್ಲಿ ಜನರೇಟ್ ಮಾಡೋದ್ರಿಂದ ಜಿ ಎಸ್ ಟಿ ಇಲಾಖೆ ವೆಬ್ಸೈಟ್ ನಲ್ಲಿ ಈ ಒಂದು ಸಾಗಣೆ ಏನಾಗಿರುತ್ತೆ ನಮೂದಾಗಿರುತ್ತೆ. e way bill ಅಲ್ಲಿ ಏನಿರುತ್ತಪ್ಪ ಅಂತಂದ್ರೆ ಯಾರು ಈ e way bill ನ ಜನರೇಟ್ ಮಾಡಿದ್ದಾರೆ ಮತ್ತು ಯಾರಿಗೆ ಇದು ಸಾಗಣೆ ಮಾಡ್ತಾ ಇದ್ದಾರೆ, ಯಾವ ವಸ್ತುಗಳನ್ನ ಸಾಗಣೆ ಮಾಡ್ತಾ ಇದ್ದಾರೆ, ಅದರ ಕ್ವಾಂಟಿಟಿ ಎಷ್ಟಿದೆ, ದರ ಎಷ್ಟಿದೆ, ತೆರಿಗೆ ಎಷ್ಟಿದೆ ಮತ್ತು ಯಾವ ವಾಹನದ ಮೂಲಕ ಇದನ್ನ ಕಳಿಸ್ತಾ ಇದ್ದಾರೆ, ಇವೆಲ್ಲವನ್ನು ಅದರಲ್ಲಿ ನಮೂದಿಸ್ತಾ ಇರ್ತಾರೆ. ಇನ್ನು ಸರ್ ಬಿಲ್ ಒಂದು ಡೇಟ್ ಅಲ್ಲಿ ಇರ್ಬೋದಾ, e way bill ಒಂದು ಡೇಟ್ ಅಲ್ಲಿ ಇರ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಸಾಧ್ಯ ಇರುತ್ತೆ. ಹಲವಾರು ಬಾರಿ ಏನಾಗುತ್ತಪ್ಪ ಅಂತಂದ್ರೆ ನಾವು ಬಿಲ್ ಅನ್ನ ಇವತ್ತು ರೇಸ್ ಮಾಡ್ತೀವಿ, ಲಾರಿ ಬಂದು ಲೋಡ್ ಆಗಿ ಅದು ಸಾಗಣೆ ಮಾಡೋದಕ್ಕೆ ಅಂದ್ರೆ ಮೂವ್ಮೆಂಟ್ ಆಗೋದಕ್ಕೆ ಏನಾಗುತ್ತಪ್ಪ ಅಂದ್ರೆ ಸ್ವಲ್ಪ ಟೈಮ್ ತಗೊಳ್ತಾ ಇರುತ್ತೆ. ಉದಾಹರಣೆಗೆ ಅದು ಎರಡು ಮೂರು ದಿನ ಕೂಡ ಟ್ರಾನ್ಸ್ಪೋರ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಲವಾರು ಬಾರಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ, ಉದಾಹರಣೆಗೆ ನಮ್ಮ ಬೆಂಗಳೂರಿಂದ ಡೆಲ್ಲಿಗೂ ಕೂಡ ನಾವು ಸಪ್ಲೈ ಮಾಡ್ತೀವಿ, ಅವಾಗ ವಾರಗಟ್ಟಲೆ ಅದು ಟ್ರಾನ್ಸ್ಪೋರ್ಟೇಷನ್ ಸ್ಟೇಜ್ ಅಲ್ಲಿ ಇರುತ್ತೆ. ಅದಕ್ಕೋಸ್ಕರ ಅವಾಗ ಏನಾಗುತ್ತಪ್ಪ ಅಂದ್ರೆ ಈ e way bill ಬಹಳ ಪ್ರಮುಖವಾಗ್ತಾ ಹೋಗುತ್ತೆ. ಈ e way bill ಅಲ್ಲಿ ಏನಾದ್ರೂ ಸಮಸ್ಯೆ ಇದ್ದಾಗ ಈ ತೆರಿಗೆ ಇಲಾಖೆಯ ವಿಚಕ್ಷಣ ದಳ ಅಂತ ಇರುತ್ತೆ, ಎನ್ಫೋರ್ಸ್ಮೆಂಟ್ ಅಂತ ಇರುತ್ತೆ. ಅವ್ರೇನ್ ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಲ್ಲಿ ಜೀಪುಗಳನ್ನ ಇಟ್ಕೊಂಡು ನಿಂತಿರ್ತಾರೆ. ಅವರು ಮೊದಲು ನಿಮ್ಮ ಹತ್ರ ಕೇಳೋದು ವಾಹನದಲ್ಲಿರುವಂತಹ ವಸ್ತುಗಳಿಗೆ ಸಂಬಂಧಪಟ್ಟ e way bill ಕೊಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ನೀವು ಬಿಲ್ ನ ಜಿ ಎಸ್ ಟಿ ಪೋರ್ಟಲ್ ನಮೂದಿಸಿರೋದಿಲ್ಲ, ಅವ್ರ ಅದ್ರ ಬಗ್ಗೆ ಮಾಹಿತಿ ಅವ್ರ ಹತ್ರ ಇರೋದಿಲ್ಲ. ಆದರೆ e way bill ಏನ್ ಮಾಡಿರ್ತೀರಾ, G S T portal mention ಮಾಡ್ತೀರಾ ಅಂತಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಅದರ ಮಾಹಿತಿ ಇರುತ್ತೆ. ಡಿಪಾರ್ಟ್ಮೆಂಟ್ ಅಲ್ಲಿ ಮಾಹಿತಿ ಇರುತ್ತೆ ಅಂತಂದ್ರೆ ನೀವು ಅದರಲ್ಲಿ ವ್ಯತ್ಯಾಸ ಮಾಡೋಕ್ಕಾಗೋದಿಲ್ಲ, ತೆರಿಗೆನ ಮೋಸ ಮಾಡೋಕ್ಕಾಗೋದಿಲ್ಲ, ತೆರಿಗೆಯನ್ನ ಕದಿಯೋದಕ್ಕಾಗೋದಿಲ್ಲ. ಹಾಗಾಗಿ ಇಲಾಖೆಯವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮೊದಲನೇದಾಗಿ ನೀವು e way bill ಕೊಡಿ ಅಂತ ಹೇಳ್ತಾರೆ. ಅದರಲ್ಲಿ ಗಳಿದ್ರು ಕೂಡ ತೆರಿಗೆ ಅಮೌಂಟ್ನ ಶೇಕಡ ನೂರರಷ್ಟು ಅಂತಂದ್ರೆ ತೆರಿಗೆ ಅಮೌಂಟ್ ಹತ್ತು ಸಾವಿರ ಇದ್ರೆ ಪೆನಾಲ್ಟಿ ಕೂಡ ಹತ್ತು ಸಾವಿರ ರೂಪಾಯಿ ಹಾಕುವಂತಹ ಕಾನೂನು ಇದೆ. ಹಾಗಾಗಿ ನೀವು ಸರಕು ಸಾಗಾಟ ಮಾಡಬೇಕಾದ್ರೆ, ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾದ್ರೆ e way bill generate ತುಂಬಾ ಮುಖ್ಯವಾಗುತ್ತೆ ಮತ್ತು ಅದರಲ್ಲಿ ಏನೇನು ನಮೂದಿಸಬೇಕು ಅದು ಕೂಡ ಬಹಳ ಪ್ರಮುಖವಾಗುತ್ತೆ. ಇನ್ನು ನಾವು ಮಾರಾಟ ಮಾಡಿದ್ವಿ, ಪ್ರತಿ ತಿಂಗಳಿಗೆ ನಮ್ಮ ವಹಿವಾಟು ಸಂಪೂರ್ಣವಾಯಿತು ಅಂತಂದಾಗ ಅದನ್ನ ನಾವು ಎಲ್ಲಾ ಮಾಹಿತಿಯನ್ನು ಒಳಗೊಂಡಂತೆ ಇಲಾಖೆಗೆ ನಾವು ರಿಟರ್ನ್ಸ್ ಅನ್ನ ಸಲ್ಲಿಸಬೇಕಾಗುತ್ತೆ. ಈ ರಿಟರ್ನ್ಸ್ಗಳನ್ನ ಸಲ್ಲಿಸಬೇಕಾದ್ರೆ ಹಲವಾರು ಅಂಶ ಬಹಳ ಮುಖ್ಯವಾಗುತ್ತೆ. ಯಾಕೆಂತಂದ್ರೆ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡ್ತಾ ಇರೋದಕ್ಕೆ ನೀವೇನಾದ್ರೂ ತಪ್ಪು ಮಾಡಿದಾಗ ಬಹಳಷ್ಟು ಬಡ್ಡಿ ಮತ್ತು ದಂಡವನ್ನು ತೆರಬೇಕಾಗುತ್ತೆ. ಆ ರೀತಿಯ ಅಂಶಗಳು ಯಾವುದು ಅನ್ನೋದನ್ನು ತೆಗೆದುಕೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.